ಗಿರ್ಜಿ ಗಿರ್ಜಿ, ಅಲ್ಲ ಜಯ ಬಂದ್ಮೇಲೆ ಮನಿ ನೋಡ ಎಷ್ಟು ಚಂದ ಮಾಡ್ಬಿಟ್ಟಾಳಲ್ಲ. ಹೌದು, ಭಾಳ ಕಮ್ಮಂಗ್ ಮಾಡ್ಯಾಳ ಅಲ್ರಿ ಅತ್ತಿ. ಮೊದಲೇನು ಮನಿ ಚಂದ ಇದ್ದಿಲ್ಲ ಅಂದ್ರ ಹಂಗಲ್ಲ, ಮನಿ ನೋಡು ಎಷ್ಟು ಫಳ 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 ಹೊಳಂಗ ಮಾಡ್ಬಿಟ್ಟಾಳ ನೋಡು.
ಗಿರ್ಜಿ ಗಿರ್ಜಿ.
ಬಂದಳ ನೋಡುವ ಗಿರ್ಜಿ ಗಿರ್ಜಿ ಅನ್ಕೋತ ಯಾರ ಮನಿ ಚಾಡ ತಗೊಂಡ್ ಬಂದಾಳೆ ನೀವು ಹೇಳಕ. ಬಾರ ನಿಂಗಿ, ಒಳಗಾದಿನ್ ಬಾ.
ಯವ್ವ ಏನ ಯವ್ವ ಮನಿ ಎಲ್ಲ ಬೇರೆ ಬೇರೆನೇ ಅನ್ಸಕತ್ತೈತಲ್ಲ. ಅಯ್ಯವ್ವ ತಾಯಿ, ಏನ ಗಿರ್ಜಿ ಮನಿನ ಬೇರೆ ಮಾಡ್ಬಿಟ್ರಲ್ಲ ಎಲ್ಲ.
ಹೌದಲ್ಲ. ಅಲ್ಲ ನಿಂಗವ ನೀನ ಹೇಳು, ಮನಿ ಫಳ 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 ಹೊಳಿಯಾಕತ್ತೈತಿಲ್ಲ.
ಹ್ಞೂ ಅಂತೀನಿವ ನಾನು. ಅಲ್ಲ ಯಾವ ಬಾರಿ ಮನಿ ಚೇಂಜ್ ಮಾಡ್ಬಿಟ್ರೆ ನಿಮ್ಮ ಕೂಡಿ ಒಳಗೆ ಒಂದೇ ದಿನದಾಗ?
ಅಯ್ಯವ್ವ ಮನಿದೇನ್ ಕೇಳ್ತೀನಿ, ನಮ್ಮ ಮನಿನ ಬದ್ಲಾಗ್ಬಿಟ್ಟೈತ್ ನೋಡು. ಅಲ್ಲ ನಮ್ಮ ಜಯ ಬಂದ್ಮೇಲೆ.
ಯಾರ ಗಿರ್ಜಿ ಜಯ? ನನಗೆ ಗೊತ್ತಿಲ್ಲ ಯಾವಾಗ ಜಯ?
ಯವ್ವ ಬಂದಾಳೆ ಒಬ್ಬಕಿ. ನಿನಗೆ ಗೊತ್ತಿಲ್ಲ ಬರ್ತಾಳ ತಡಿ, ಈಗ ನೋಡಕತ್ತೈತ. ಅಯ್ಯ ತಂಗಿ ನಿನಗೆ ಗೊತ್ತಿಲ್ಲ ಜಯ ಅಂದ್ರ? ಜಯ ಅಂದ್ರ ನಮ್ಮ ಮಗಳ ಅದ, ನಮ್ಮ ಹೀರವ್ವ. ನಮ್ಮ ಹೀರವಂದು ನಾದ್ನಿ. ನಮ್ಮ ಹೀರವ್ವ ಊರಿಗೆ ಹೋದ್ಲಲ್ಲ, ಒಂದೆರಡು ದಿನ ಹೋಗ್ಬರ್ತೀನಿ ಅಂತ ಹೋಗಾಳ. ಅದಕ್ಕೆ ಅವ್ರ ನಾದ್ನಿ ಬಂದಾಳ ನಮ್ಮ ಗಿರ್ಜಿಗೆ ನೋಡ್ಕೊಳಕ. ನಾನು ಒಬ್ಬಾಕಿ ಕೈಲಿ ಎಲ್ಲ ಕೆಲಸ ಆಗಂಗಿಲ್ಲಲ್ವಾ, ಅದಕ್ಕೆ ನಮ್ಮ ಹೀರವ್ ಏನದಂದ್ರೆ ಜಯ ಯಾವಾಗ ಕರ್ಸಾಳ ನೋಡ್ವಾ. ತಡಿ ಬರ್ತಾಳ ತಡಿ, ಕರಿತೀನಿ. ಜಯ ಜಯ ಅತ್ತಿರಿ, ಆಕೆಗೆ ಏನಕ್ಕೆ ಜಯ ಜಯ ಅಂತ ಕರಿತೀರಿ ನೀವು? ಅಲ್ಲ ಆಕಿನ ಹೆಸರು ಜಯವಾದಿಲ್ಲ, ಜಯವ ಅಂತ ಕರೀರಿ. ಅಯ್ಯ ನನ್ನ ಮಣ್ಣಾಗಿರ್ಲಿ. ಅಲ್ಲ ಆಕೆಗೆ ನಾ ಜಯ ಅಂದ್ರೆ ನಿನಗೆ ಯಾಕೆ ಅಂತ ಪರಿ ಬೆಂಕಿ ಹತ್ತಕತ್ತೈತೆ ಅಂತೀನಿ ನಾನು. ಅಲ್ಲ ನಿನ್ನ ಹೆಸರು ಗಿರ್ಜವ್ವ ಐತಿ, ಗಿರ್ಜವ್ವ ಅಂತ ಕರಿತೀನಿ ನಾನು, ಗಿರ್ಜಾ ಗಿರ್ಜಾ ಅಂತ ಕರಿತೀನಿಲ್ಲ. ಮತ್ತೆ ಹಂಗ ಆಕಿಗೂ ನಾ ಏನ್ ಉದ್ದಕ್ಕೆ ಜಯವ್ವ ಅಂತ ಕರೀಲಿ, ಯಾಕೆ ಜಯ ಜಯ ಅಂತ ಕರೆಕತ್ತೀನಿ.
ಅಯ್ಯವ್ವ ಅಲ್ಲ ಒಂದ್ ಹೆಸರು ಸಂಬಂಧ ಎಟ್ಟ ಪರಿ ಜಗಳ ಮಾಡಕತ್ತಿರಲ್ಲ, ಯಾರ ಅಂತ ಪರಿ ಕರೀರಿ ಕರ್ರಿ.
ಜಯ ಜಯ ಬಾರ ಇಲ್ಲಿ ಒಂದಿಟ್ಟು, ನಿಂಗ ಬಂದಾಳ ನೋಡ್ತಾ ಅಂತ ನಿನಗ.
ಯವ್ವ ಯವ್ವ, ನಾ ಒಂದಿಟ್ಟು ಕಲ್ಬುರ್ಗಿ ಹೋಗ್ಬರ್ತೀನಿ ಮತ್ತೆ.
ಅಯ್ಯ ತಮ್ಮ, ಹೌದನಾ? ಅಲ್ಲ ಏನ್ ಕೆಲಸ ಐತೆನೆ ಮತ್ತೆ?
ಹ್ಞೂ ಬೇವ, ಒಂದಿಟ್ಟು ಕೆಲಸ ಐತಿ, ಅದಕ್ಕೆ ಹೊಂಟೀನಿ.
ಅಲ್ಲ ಗಿರ್ಜಿ, ಏನು ಇವ ನಿನ್ನ ಗಂಡ ಯಾಪರ ರೆಡಿ ಈಗೇನಲ್ಲಿ ಇವತ್ತ? ಅಲ್ಲ ಇಷ್ಟು ದಿನ ನೋಡಿದ್ರ ಲುಂಗಿ ಒಂದು ಪ್ಯಾಂಟ್ ಹಾಕೊಂಡು ತಿರ್ಗಾಡ್ತಿದ್ದು, ಯಾವತ್ತು ನೋಡಿದ್ರು ಲುಂಗಿ ಮೇಲೆ ಇರ್ತಿದ್ದ ಪ್ಯಾಂಟ್ ಹಾಕೋತಿದ್ರು. ಏನೋ ಅವತ್ತು ಈ ಪರಿ ಟಿಪ್ ಟಾಪ್ ಹೊಂಟಾನಲ್ಲ ನಿನ್ನ ಗಂಡ.
ಏನ್ ಮಾಡ್ಲ ನಿಂಗವ್ವ, ನನಗೂ ಹಂಗ ಅನ್ಸಕತ್ತೈತಿ ನೋಡುವ. ಅಲ್ಲ ಈ ಸಿನ ಪ್ಯಾಂಟ್ ಕುರಿ ಪ್ಯಾಂಟ್ ಕುರಿ ಅಂದ್ರೆ ಹಾಕುತ್ತಿದ್ದಿಲ್ಲ ಅಂತವ ಲುಂಗಿ ಉಟ್ಕೊಂಡ್ ತಿರ್ಗಾಡವ ಅಂತ. ಅವ್ರ ತಂಗಿ ಊರಿಗೆ ಹೋದ್ರು ಲುಂಗಿ ಹಾಕೊಂಡು ಹೋಗವ. ಇವತ್ ನೋಡ ನಿನ್ನ ಕೂಡಿ ಯಾವ ಪರಿ ಟಿಪ್ ಟಪ್ ಏನ ರೀ ರೀ. ಅಲ್ಲ ಯಾಕಿಂತ ಪರಿ ರೆಡಿ ಇವತ್ತು ನೀವು? ಅಯ್ಯ ನನ್ನ ಶಟಿಲಿ, ಅಲ್ಲ ನಿನ್ನಂತ ಜನ ಬಿದ್ದಿರ್ಬೇಕು, ಗಂಡ ಚಂದ ಕಂಡ್ರು ಚಂದ ಕಾಣ್ಬಾರ್ದ ನಿನಗ ಒಟ್ಟು. ಅಲ್ಲ ನನ್ನ ಮಗ ಏನ ಯಾವತ್ತು ಲುಂಗಿ ಉಟ್ಕೊಂಡೇ ಇರ್ಬೇಕನ? ಏನ ಕೆಲಸ ಐತಿ ಹೋಗ್ಕತ್ತೀನಿ ಅಂತ ಹೇಳಿಲ್ಲ, ಅದಕ್ಕಾಗಿರ್ತಾನೆ ತಗೋ. ಕಣ್ಣು ಕಣ್ಣು ಕಲೆತಾಗ ಮನವು ಉಯ್ಯಾಲೆ ಆಡಿದೆ ಕೂಗಿ, ಹೃದಯ ಬಿಡಲಾರೆ ಎಂದಿದೆ ಕೂಗಿ, ಲಾ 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 ಲಾ. ಯವ್ವ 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 ಯವ್ವ, ಈಕಿ ಏನ್ ಹಾಡಾಡ್ತಾಳ ಯವ್ವ ತಾಯಿ. ಅಲ್ಲ ಈಕಿನ ಎಲ್ಲಿಂದ ಹಿಡ್ಕೊಂಬಂದ್ರ ಯವ್ವ? ಮಾಮ ಮಾಮ ಮಾಮ, ಇವತ್ತು ಎಷ್ಟು ಚೆನ್ನಾಗಿ ಆಡಕತ್ತೀರಿ ನೀವು. ಯವ್ವ ನನ್ನ ದೃಷ್ಟಿ ಆಕತ್ ನೋಡ್ರಿ ನಿಮ್ಗ.
ಅಯ್ಯೋ ಯವ್ವ, ಈಕಿ ಯಾವಕ್ಕ ಯವ್ವ ಈ ಪರಿ ಹಾಡ ಹಾಡ್ಕೊಂಡು ನಿನ್ನ ಗಂಡಗ ಅಂತ ಪರಿ ಇದು ಮಾಡಕತ್ತಾಳಲ್ಲ. ಅಲ್ಲ ಎಲ್ಲಿಂದ ಬಂದಳ ಈಕಿ?
ಯವ್ವ ಈಕಿನ ಯವ್ವ ಆಕಿ ಜಯವ್ವ. ಅಲ್ಲ ನೋಡ ನಿನ್ನ ಕೋಳಿ, ಅಲ್ಲ ನನ್ನ ಗಂಡಗ ನನ್ನ ಮುಂದೆ ಹೆಂಗ್ ಮಾಡ್ತಾಳ ಹುಡುಕಿ.
ಜಯ, ಅಟ್ ಚೆನ್ನಾಗಿ ಕಾಣಕತ್ತೀನಿ ನಾನು.
ಅಯ್ಯ ಮಾಮಾರ ಕೇಳ್ತಿರಲ್ರಿ, ಎಷ್ಟು ಚಂದ ಕಾಣಕತ್ತೀರಿ ಗೊತ್ತನ್ರಿ ನೀವು? ಹಾಂ, ಥೇಟ್ ಸಿನಿಮಾ ಹೀರೋ ಗತ್ಲೆನೆ ಕಾಣಕತ್ತೀರಿ ನೋಡ್ರಿ. ಯಪ್ಪ ಅಲ್ರಿ, ನೀವು ಹಿಂಗ ಹೊರಗೆ ಹೋದ್ರಂದ್ರ ಖರೇನು ಹೇಳ್ತೀನಿ ನಾನು ನಿಮ್ಗೆ ನದರ ಹಾಕತ್ ನೋಡ್ರಿ. ಅಷ್ಟು ಚಂದ ಕಾಣಕತ್ತೀರಿ ಮಾಮ ಇವತ್ತು. ಹೌದಪ್ಪ ಇರು, ಇವತ್ತು ಭಾಳ ಚಂದ ಕಾಣಕತ್ತಿದ್ ನೋಡತ್ತಮ್ಮ. ಅಲ್ಲ ಒಂದು ನಿಂಬಿಕಾಯಿ ಇಟ್ಕೊಂಡು ಹೋಗಪ್ಪ ಅಪ್ಪ. ಹಾಂ
ಏ ತೆಗಿಬೇವ. ಅಲ್ಲ, ಜಯ ಏನ ಹೇಳ್ತೇನೆ ಅಂದ್ರೆ ನೀನು ಹಂಗ ಹೇಳ್ತೇನೆ.
ಮಾಮ, ನಾ ಸುಳ್ಳು ಹೇಳಕತ್ತಿಲ್ರಿ, ಕರೆನು ಹೇಳಕತ್ತೀನ್ರಿ ನಿಮ್ಗೆ. ಅಷ್ಟು ಚಂದ ಕಾಣಕತ್ತೀರಿ ನೀವು ಇವತ್ತು. ರೀ ನಾ ಅದಕ್ಕೆ ಹೇಳಿದ್ ನಿಮ್ಗೆ. ಅಲ್ಲ ನೀವು ಎದಕ್ಕೆ ಇವೆಲ್ಲ ಹಾಕೋತೀರಿ? ಹಾಂ, ಅಲ್ಲ ನೋಡ್ರಿ, ಅದು ಬಂಗಾರ ಸರ ಆ ಪರಿ ಹಾಕೊಂಡಿರಿ. ಅಲ್ಲ ಯಾರನ್ನ ಹರ್ಕೊಂಡು ಹೋದ್ರಂದ್ರೆ ಏನು ಮಾಡ್ತೀರಿ ನೀವು? ಅಯ್ಯಯ್ಯಯ್ಯ, ಬಾಯಾಗಿಟ್ಟು ಸಗಣಿ ತುಂಬ. ಅಲ್ಲ ಮುದೇವಿ, ಅಲ್ಲ ನಿನ್ನ ಒಟ್ಟು ಒಂದು ಚಲೋ ಪದನ ಬರಂಗಿಲ್ಲ ನನ್ನ ಬಾಯಾಗ. ಅಲ್ಲ ಬರೀ ಇಂಥವನ. ಏ ನಿನ್ನಮ್ಮ ಏ ಬರ್ಷಿ ಅಲ್ಲ ಏ ಬರ್ಷಿ. ಅಲ್ಲ ಗಂಡಿಗೆ ಆಡ ಮಾತ ನೀವು ಗಂಡ ಹೊರಗೆ ಹೊಂಟಾನ ಚಂದ ಹೋಗ್ಬರ್ರಿ ಅನ್ನೋದು ಬಿಟ್ಟು ಸರ ಜಕ್ಕೋತಾರ ನೋಡ್ರಿ, ಅದು ಜಕ್ಕೋತಾರ ನೋಡ್ರಿ ಅಂತ. ಏ ನಿನ್ನ ಮಣ್ಣಾಗಿರ್ಲಿ, ಎಂತ ಇದು ಮೈದೆ ನಿನ್ನ ಕೋಡಿ. ಅತಿ ನಾ ಏನಿಲ್ಲ ಅಂತ ಹೇಳಿಲ್ರಿ. ಅಲ್ರಿ ಮೊದ್ಲಾ ಬಂಗಾರ ರೇಟ್ 1 ಲಕ್ಷ ಮ್ಯಾಗ ಇದೆ ಅಂತದ್ರಾಗ ಇಂಥ ದಪ್ಪಂದ ಸರ ಹಾಕೊಂಡು ಹೊಂಟ್ರ ಮತ್ತೆ ಯಾರನ್ನ ಏನನ್ನ ಮಾಡಿದ್ರೆ ಏನು ಮಾಡ್ಬೇಕ್ರಿ? ನಿಮ್ಗೇನು ಗೊತ್ತೈತಿ? ಸುಮ್ ಕುಂದ್ರಿ ನೀವು. ನನ್ನ ಗಂಡ ನನ್ನ ಚಿಂತಿ. ಹಾ ಬೋಳಿ, ನಿನ್ನ ಗಂಡ ನಿನ್ ಚಿತ್ತ. ಅಲ್ಲ ಬುಬ್ಣಿ, ನಿನ್ನ ಗಂಡ ಆಗಕ್ಕೆ ಮೊದಲು ನನ್ನ ಮಗ ಆಗ್ಯಾನವ, ಅದು ತಿಳ್ಕೊ ನೀ ಮೊದಲು. ಬಂದ ಅಲ್ಲಿ ಹೇಳಾಕ. ಗಿರ್ಜಕ್ಕ, ಅಲ್ಲ ನೀವು ಮಾಮ ಹೊರಗೆ ಹೋಗ ಹಂಗೆಲ್ಲ ಮಾತಾಡಬಾರ್ದು ಬಿಡ್ರಿ. ಅಲ್ರಿ ಮಾಮ ಏನು ಹೆಂಗ್ ಸರ ಏನ್ರಿ ಅಂಜ್ಲಾಕ? ಅಲ್ಲ ಅವರು ಮನಾರ್ ಗಂಡ್ಸರ ರೀ, ಯಾರನ್ನ ಸರ ಹಿಡ್ಕೊಂಡು ಬಂದ್ರ ಅವ್ರಿಗೆ ಒಂದ್ ನಾಲ್ಕು ಕೊಟ್ಟು ಬರ್ತಾರ್ರಿ. ಅಂತದ್ರಾಗ ನೀವಲ್ರಿ ಹಂಗೆ ಹೇಳ್ತಿರಲ್ಲ.
ಏ ಯವ್ವ ಗಿರಿಜಿ, ಅಲ್ಲ ನಿನ್ನ ಗಂಡಗ ನೀ ಏನು ಅನ್ನಂಗಿಲ್ಲ ನಿನ್ನ ಮನ್ಯಾಗ? ಹಾ ಈಕೇನು ಯವ್ವ ನಿನ್ನ ಗಂಡನ ಪರಿ ಆ ಪರಿ ಹೊಯ್ಸ್ಕೊಂಡ್ ಬರಕತ್ತಾಳ ನಿನ್ನ ಗಂಡಗ. ಯವ್ವ ಇದೆಲ್ಲ ನೋಡಿದ್ರೆ ಇದು ಯಾಕೋ ಭಾರಿನೇ ಅದಂಗೆ ಕಾಣಕತ್ತಿದ್ವ.
ನಿಂಗೆ ಮೊದ್ಲಾ ಇಲ್ಲಿ ಬೆಂಕಿ ಎತ್ತೈತ ಮತ್ತೆ ಹೇಳತ್ತೀನಿ ನಾನು ನಿನಗೆ. ಮತ್ತೆ ಅದಕ್ಕೆ ನೀರು ತುಪ್ಪ ಸುರಿಯಾಕ ಬರಬೇಡ ಹೇಳತ್ತೀನಿ, ಸುಮ್ಮ ಕೂತ್ರಿ ನೀ ಭಾಳ ಮಾತಾಡಕ್ ಹೋಗ್ಬೇಡ. ಮೊದ್ಲ ನನಗೆ ಮೈಯೆಲ್ಲ ಉರಿಲಕತ್ತೈತಿ, ಎದ್ದು ಹೋಗಿ ಜಾಡ್ಸ್ಕೊಂಡು ಒದೆಂಗ ಹಾಕಕತ್ತೈತಿ. ಆದ್ರೆ ಏನು ಮಾಡ್ಲಿ, ನಾಟಕ ಮಾಡ್ಲಕತ್ತೀನಿ ಅಂತ ಸುಮ್ಮ ಕೂತಿನ. ಏನ್ರಿ ಅಕ್ಕ ಅದೇನೋ ನಾಟಕ ಅನ್ನಕತ್ತೀರಿ? ಯವ್ವ ಏನಿಲ್ಲ ಯವ್ವ, ನಾವಿತ್ತಾಗ ಬೇರೆ ಏನೋ ಮಾತಾಡಕತ್ತಿದ್ವಿ ತಗೋ. ಹ್ಞೂ ಹೌದನ್ರಿ, ಆತ್ ತಗೋರಿ. ಮಾಮ ನಿಮಗ ಪಡ್ಡು ಮಾಡೀನ್ರಿ, ತಂದು ಕೊಡೋಣನ್ರಿ?
ಅಲ್ಲಲ್ಲ ಜಯ, ಅಲ್ಲ ಪಡ್ಡು ಮಾಡಿಯೇನ? ಅಯ್ಯೋ, ನಮ್ಮ ಮನ್ಯಾಗ ಪಡ್ಡು ತಿಂದು ಏಸ್ ವರ್ಷ ಆತ್ ನೋಡುವ, ಪಡ್ಡುನ ತಿಂದಿಲ್ಲ. ತೊಂಬ ತೊಂಬ, ತಿಂತೀನಿ ತೊಂಬ.
ಜಯ, ಅಲ್ಲ ಮುಂಜಾನೆ ಅದು ಫಸ್ಟ್ ನನಗೆ ಕೊಡ್ಬೇಕಂತ ಗೊತ್ತಿಲ್ಲ ನಿನಗ? ಅಲ್ಲ ಇಲ್ಲಿ ಕುತ್ತಲ್ಲೇ ಕೂತಿರ್ತೀನಿ, ನನಗೆ ಹಸುವಾಗಿರ್ತೈತಿ, ಕೊಡ್ಬೇಕಂತ ಗೊತ್ತಿಲ್ಲ ನಿನಗ? ಮೊದ್ಲು ಮಾಮ ಕೊಡಕೊಂಟಾಳ ಮಾಮಾಗ. ಅಲ್ಲ ನಾ ಏನ್ ಮಾಡೀನಿ, ಇಡ್ತನ ಕಾಯ್ಕೊಂಡು ಕೂತೀನಿ, ಅವಾಗ ಹಿಡಿದು ಕೇಳಕತ್ತೀನಿ ನಿನಗೆ, ನಾಷ್ಟ ಆಗಿದ್ದೀನಿ ನಾಷ್ಟ ಆಗಿದ್ದೀನಿ ಅಂತ ಹೇಳಿ. ಒಮ್ಮೆ ಹೊಳಗೆ ಹೋಗಿ ಒಮ್ಮೆ ಹೊರಗೆ ಹೋಗಿ ಬರೀ ಇದಾ ಮಾಡಕತ್ತಿದಿ. ಏ ಬಿಡಾಡಿ ಹಳೆ ಬಿಡಾಡಿ, ಕೂತಲ್ಲಿ ಕೂತಿದಿ, ನಿನಗೇನು ಹಸು ಆಕೈತಿ? ಕುಂದ್ರ ಒಂದಿಟ್ಟು ಕೊಡ್ತಾಳ ಅಂತ ಹೇಳಿಲ್ಲಕ್ಕೆ ಪಾಪ. ಅಲ್ಲ ಎಲ್ಲ ಕೆಲಸ ಪೋರೇನೆ ಮಾಡಕತೈತಿ, ಮನಿ ಅನ್ನೋದು ಈ ಪರಿ ಪಳ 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 ಹೊಳಂಗ್ ಮಾಡಾಳ್ತಿ. ಅಂತದ್ರಾಗ ಮತ್ತೇನದಂದ್ರೆ ಇವತ್ತ ಪಡ್ಡು ಮಾಡ್ಯಾಳಕಿ. ಈರುಣ್ ಸಲುವಾಗಿ ಪಾಪ ಗುಲಾಬ್ ಜಾಮೂನ್ ಮಾಡ್ಯಾಳ. ಈರುಗ ಗುಲಾಬ್ ಜಾಮೂನ್ ಅಂದ್ರೆ ಇಷ್ಟ ಅಂದಿದ್ದಕ್ಕೆ ಗುಲಾಬ್ ಜಾಮೂನ್ ಮಾಡ್ಯಾಳ ಮುಂಜಾನೆ ಎದ್ದು. ನೀ ಏನದಂದ್ರೆ ನನಗೆ ಕೊಟ್ಟಿಲ್ಲ ನನಗೆ ಕೊಟ್ಟಿಲ್ಲ ಅಂತ ಕೇಳ್ತಿದಿ. ಖಬರ್ ಐತೆ ನಿನಗೆ? ಗಂಡ ತಿನ್ಬೇಕನ್ನೋದಿಲ್ಲ ಏನಿಲ್ಲ, ಒಟ್ಟು ನೀನು ಹೊಟ್ಟೆಗೆ ಬೀಳ್ಬೇಕು ನೋಡು ಮೊದಲು.
ಏ ಯವ್ವ ಗಿರಿಜಿ, ಅಲ್ಲ ನಿನ್ನ ಬಾಳೆ ಏನ ನಿನ್ನ ಕೋಡಿ ಹಿಂಗೆ ಅಲ್ಲಕತ್ತೈತಲ್ಲ? ಆ ನಿಮ್ಮ ಮತ್ತೆ ನೀವು ನಿನ್ನ ಸೇರಲಾಗ್ಯಾಳ. ಇತ್ತಾಗ ನಿನ್ನ ಗಂಡಂತರು ನಿನಗೆ ಕ್ಯಾರೆ ಅನ್ನಲಾಗ್ಯಾನಲ್ಲ, ನಿನ್ನ ಕೋಡಿ ಇಟ್ಟೆಲ್ಲ ಮಾತಾಡಿದ್ರು.
ನಿಂಗೆ ಸುಮ್ಮ ಕುಂದಿರ್ತಿಲ್ಲಲೇ, ನನ್ನ ಮೊದ್ಲ ಉರುಳಾಕತೈತಿ ಹೇಳಕತ್ತೀನಿ, ಮತ್ತೆ ಅದ್ರಾಗಿಟ್ಟು ತುಪ್ಪ ಸುರಿಯಾಕ ಬರ್ತಾಳ ಹುಡುಗಿ.
ಯವ್ವ ಬಿಡ ಯವ್ವ, ಅದೇನಂತಾರಲ್ಲ, ಅತ್ತಿ ಮೇಲೆ ಸಿಟ್ಟು ಕತ್ತಿ ಮೇಲೆ ನೀ ಏನೋ ಯವ್ವ, ನಿಮ್ಮ ಅತ್ತಿ ಮೇಲೆ ಸಿಟ್ಟು ಗಂಡನ ಮೇಲೆ ಸಿಟ್ಟು ಎಲ್ಲ ನನ್ನ ಮೇಲೆ ಹಾಕಕತ್ತಿಯಲ್ಲ. ಹ್ಞೂ, ನಾ ಏನು ಮಾಡೀನಿ ಅಂತದ್ ನಿನಗೆ?
ಅಲ್ಲ ನಿಂಗೆ, ನೀ ನನಗೆ ಗೆಳತಿದ್ದಿ, ನೀ ಯಾರ ನನ್ನ ಕಷ್ಟ ಅರ್ಥ ಮಾಡ್ಕೋತಿ ಅಂದ್ರ ಅವ್ರ ಜೊತೆ ಸೇರ್ಕಿಸಿದ್ರ ಹಂಗಾತ್ ನೋಡ್ಲಿ ಹಿಂಗಾತ್ ನೋಡ್ಲಿ ಅಂತೀಯಲ್ಲ.
ಅಲ್ಲ, ಈಕ ಯಾವಾಗ ಈಕಿ ಜಯ, ಈಕಿನ ಯಾಕೆ ಮನೆಗೆ ಉಟ್ಕೊಂಡಿಲ್ಲ ನೀನು?
ಯವ್ವ, ಅದೆಲ್ಲ ದೊಡ್ಡ ಕತೆ ಐತಿ, ಹೇಳ್ತಿ ತಡಿ ಒಂದಿಟ್ಟು. ಜಯ ಹೋಗಿ ಇರುಗ ಪಡ್ಡ ಮತ್ತು ಗುಲಾಬ್ ಜಾಮೂನ ತಂದು ಕೊಡು, ತಿನ್ಲಿ ಪಾಪ ಹೊರಗೆ ಹೋಗ್ಕನಂತ ಮೊದ್ಲು ಅವನಿಗೆ ಕೊಡು, ಆಮೇಲೆ ಬೇಕಾದ್ರೆ ಬೇರೆದವ್ರಿಗೆ ಕೊಡಕತ್ತೈತಿ. ಆತ್ರಿ ಅತ್ತಿ, ಫಸ್ಟ್ ಮಾಮ ಕೊಡ್ತೀನಿ ರೀ, ಆಮೇಲೆ ನಿಮಗೆ ಕೊಡ್ತೀನಂತ್ರಿ, ಆಮೇಲೆ ಬೇಕಾದ್ರೆ ಬೇರೆದವ್ರಿಗೆ ಕೊಡ್ತೀನಂತ್ರಿ. ಅತ್ತಿ, ಇಲ್ಲಿ ಕಾಲ್ ಮುರ್ಕೊಂಡು ಕುಂತಕಿ ನಾ ಇದೀನಿ. ಮೊದಲ ನನಗೆ ಕೊಡ್ಬೇಕನ್ನೋ ಖಬರಿಲ್ಲ ನಿಮಗ. ಇದಕ್ಕೆ ಅಕಿ ಕರ್ಕೊಂಡ್ ಬಂದಿದ್ ನೀವು. ಅಲ್ಲ, ನಾನು ಸೇವೆ ಮಾಡಕತ್ತ ಕರ್ಕೊಂಡ್ ಬಂದ್ ಕಿಸಿಂದ್ರ ನಿಮ್ ಸೇವೆ ಮಾಡ್ಕೊಳಕತ್ತೀರಲ್ಲ ನೀವು, ನಿಮಗೆ ಜರ ಚಲೋ ಕಾಣ್ತೈತೇನ್ರಿ ಇದು?
ಏ ನಿಮ್ಮ ಅವನ ಅಲ್ಲ, ಎದಕ್ಕೆ ಕುದ್ರಾಕತ್ತಿ ಮುಂಜಾನೆ ಅದು? ಹಾಂ, ಕೊಡ್ತೀನಿ ಅಂತ ಹೇಳಿಲ್ಲ ಆಕಿ. ಪಾಪ ಆಕಿಗೇನು ಹತ್ತು ಕೈಯವನ, ಆಕಿಗೂ ಇರೋ ಬೇಡ ಕೈಯವ. ಸ್ವಲ್ಪ ತಾಳ್ಮೆ ಇಟ್ಕೊ ಒಂದಿಟ್ಟು, ನಿನಗಂತ್ರ ಏನೂ ಮಾಡೋಕ್ಕಾಗಂಗಿಲ್ಲ. ಪಾಪ ಮಾಡೋರ್ ಮೇಲೆ ಕುದ್ರಾಡ್ತೀನಿ ನೀನು. ಆಕೆ ನಮ್ಮ ಮನೆ ಕೆಲಸ ಕಳನ?
ಅಯ್ಯೋ ಯವ್ವ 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 ಯವ್ವ, ಹಾಂ, ಇಲ್ಲಿ ತನಕ ಬಂದೈತೆ ಆಯ್ತು ಸುದ್ದಿ. ಅಲ್ಲ ಗಿರಿಜಿ, ನಿನ್ನ ಗಂಡೇನೋ ಆಕಿನ ಆ ಪರಿ ವಹಿಸ್ಕೊಂಡು ಮಾತಾಡಕತ್ತಾನ? ಯವ್ವ, ನನ್ನ ಗಂಡೆ ಪಾಡ್ ಬಿಡವ ಯವ್ವ, ಮಂದಿ ಮುಂದೆ ನನಗೆ ಬೈಯಾರ ಬೈಯಂಗಿಲ್ಲ.
ಮಾಮಾರಿ, ನೀವು ಸಿಟ್ಟು ಮಾಡ್ಕೋಬೇಡ್ರಿ, ಮೊದಲ ಚಂದ ಕಾಣಕತ್ತೀರಾ, ಮತ್ತೆ ಸಿಟ್ಟು ಮಾಡ್ಕೊಂಡ್ರೆ ಚಂದ ಕಾಣಂಗಿಲ್ರಿ ನೀವು. ಸಿಟ್ಟು ಮಾಡ್ಕೋಬೇಡ್ರಿ, ನೀವು ಸುಮ್ ಕುಂದ್ರಿ, ನಾ ಎಲ್ಲ ಫಸ್ಟ್ ನಿಮಗೆ ತಂದು ಕೊಡ್ತೀನಿ, ಆಮೇಲೆ ಅತ್ತಿ ಕೊಡ್ತೀನಿ, ಆಮೇಲೆ ಅಕ್ಕಗೂ ಕೊಡ್ತೀನಿ ಅಂತ ಕುಂದ್ರಿ ನೀವು. ಯಪ್ಪ ಇರು ಬಾ, ಕುಂದ್ರ ಬಾ. ಅಲ್ಲ, ನಿನ್ ಹೆಂಡತಿದ ಯಾವತ್ತು ಇದ್ದಿದ್ದ ಹರಿಕತಿ, ಆಕಿನ ಕತಿ ಕೇಳ್ಕೊಂಡ್ ಕೂತ್ರ ಹಗಲು 12 ರಾತ್ರಿ ಅದ ಕೇಳ್ಬೇಕಾಕತಿ. ಅದೇನಂತಾರಲ್ಲ, ಆರು ಕೇಳಲ್ಲ ಮೂರು ಕೇಳಲ್ಲ ಆಕಿಂದ. ಬಾ ಕುಂದ್ರ ಬಾ ನೀ. ಏ ಹೋಗ ಜಯ, ಹೋಗ್ ತೊಗೊಂಡ್ ಬಂದ್ ಕೊಡು, ಪಾಪ ಮಾಮಾಗ ಲೇಟ್ ಆಕತಿ, ಹೋಗ್. ಆರತಿ ತಾಟಿಗೆ ಹಚ್ಕೊಂಡ ಬಂದ್ಬಿಡ್ತೀನಿ. ಇರು, ನೀ ತಿಂತೀರಪ್ಪ, ನನ್ನೊಂದಿಟ್ಟು ಕೆಲಸ ಐತೆ, ಮತ್ತೆ ದನಗಳು ಕೊಟ್ಟಿಗ್ಯಾಗ ಜರ ಹೆಂಡಿ ಕಸ ಬಳದ್ ಬರ್ತೀನಂತ. ಹಾಂ
ಯವ್ವ, ನಾಷ್ಟ ಮಾಡ್ಕೊಂಡು ಹೋಗಲ್ಲ ಅಂತ ಪರಿ ಏನು ಅರ್ಜೆಂಟ್ ಐತೆನ? ಅಲ್ಲೇನು ಅವೇನು ಹೆಂಡಿ ಬೆಳೆದೇನೆ ಎಲ್ಲಿಗಾರ ಹೋಗ್ತೇನ?
ಅಲ್ರಿ, ನಿಮ್ಮ ಮನೆ ಕೆಲಸಕ್ಕೆ ಬಂದ ಮೇಲೂ ನೀವು ಯಾಕೆ ಹೆಂಡಿ ಕಸ ಮಾಡತ್ತೀರಿ? ಮನೆ ಕೆಲಸಕ್ಕೆ ಮಾಡಲ್ಲನ್ರಿ ಹೆಂಡಿ ಕಸದು?
ಹಾ ಯವ್ವ, ಯಾವಾಗ ಯವ್ವ ಹೇಳ್ದಕ್ಕೆ ನಿನಗ ಆಕೆ ನನ್ನ ಮನೆ ಕೆಲಸಕ್ಕೆ ಹೇಳ್ಕೇಶಿಂದ್ರ. ಹಾ ಅಲ್ಲ, ಏನ ಪಾಪ ಈಕಿ ಗಿರ್ಜಿಗೆ ನೋಡ್ಕೊಳಕತ್ತ ಹೇಳಿ ಬಂದಾಳಕಿ, ನಾವು ಪುಣ್ಯ ಮಾಡಿದ್ವಿ ಇಂತಕಿ ಬರಾಕ. ಮನೆ ಕೆಲಸಕ್ಕೆ ಮನೆ ಕೆಲಸಕ್ಕೆ ನಾಲಿಗೆ ಮೇಲೆ ನಿಗಾ ಇಟ್ಕೊಂಡು ಮಾತಾಡ್ಯವ, ಯಾಕಂದ್ರೆ ಮಾತಾಡ್ದಂದ್ರೆ ನಿನ್ನ ಹಲ್ಲ ಕಿತ್ತಿ ಬಿಡ್ತೀನಿ ನಾ. ಆತಿ, ಆಕೆ ಏನು ಅಂತ ಅನ್ಬಾರ್ದಂದಳ್ರಿ, ಆಕೆ ಮನೆ ಕೆಲಸನ ಮಾಡಕ್ ಬಂದಾಳ ಇಲ್ಲ ಮತ್ತೆ?
ಏ ಗಿರಿಜಿ, ಅಲ್ಲ ಆಕೆ ಏನೋ ನಿಂಗೆ ಗೊತ್ತಿಲ್ಲ ಮಾತಾಡ್ತಾಳ, ನೀನು ಹಂಗ ಮಾತಾಡ್ತಿಲ್ಲ. ಅಲ್ಲ ಜಯ, ನಮ್ಮ ಮನೆ ಕೆಲಸ ಕಳೆನ, ನಮ್ಮ ತಂಗಿದು ನೆಗೆ ನಾದ್ನೇಳ, ಹಂಗೆಲ್ಲ ಮಾತಾಡ್ಕ ಹೋಗ್ಬೇಡ ನೀನು.
ಹ್ಞೂ ಅದ ಅಂತೀನಿ ನಾನು. ಹಿಂಗ ಆಕಿನ ಮುಂದೆ ಮಾತಾಡ್ದೆ ಅಂದ್ರೆ ಮತ್ತೆ ಇವತ್ತ ಮನೆ ಬಿಟ್ಟು ಹೊಕ್ಕಳಕಿ, ಆಮೇಲೆ ಕುಂದ್ರಬೇಕಾಕತ್ ನೀನು ಒಣ ಗಂಗಳ ನೆಕ್ಕೋತ. ಒಣ ಗಂಗಳ ನೆಕ್ಕಿದ್ರು ಪರವಾಗಿಲ್ಲ, ಈಕಿನ ಮೊದ್ಲು ಮನೆ ಬಿಟ್ಟು ಹೊರಗೆ ಓಡಿಸ್ಬೇಕಾಗೈತಿ. ಇಲ್ಲಾಂದ್ರೆ ನನ್ನ ಮನೆಯಿಂದ ಹೊರಗಾಕಿ ತಾನ ಮನೆ ಯಜಮಾನ್ ತಾಗಂಗೆ ಕಾಣ್ತಾಳಕಿ.
ಗಿರ್ಜಿ, ಏನಾರ ಅಂದನ?
ಏನಿಲ್ಲ ಹೇಳವ, ನಾನು ಸಂಕಟ ನನಗ. ಮಾವರ ಕುಂತೀರಿ? ಮಾವರ ತಗೋರಿ, ನಾ ಪಡ್ಡು ಮಾಡೀನ್ರಿ, ಮತ್ತೆ ಹತ್ರ ಗುಲಾಬ್ ಜಾಮೂನ್ ಮಾಡೀನ್ರಿ ನಿಮ್ಮ ಸಂಬಂಧ. ತಿಂದ ಕಿಸಿಂದ ಹೇಳ್ರಿ ಚಂದಾಗ್ಯಾವ ಇಲ್ಲ ಅಂತ ಹೇಳಿ.
ಏನೋ ಜಯ, ಇದು ಘಮ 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 ಅನ್ನಕತ್ತವಲ್ಲ ಪಡ್ಡು. ಪಡ್ಡು ವಾಸನೆ ನೋಡಿದ್ರೆ ತಿನ್ಬೇಕು ಅನ್ಸಕತ್ತೈತಿ ನೋಡು. ತೊಂಬ ಬಡ ಬಡ್ತೈತಿ.
ಆಹಾ.
ಹೆಂಗ ಯಾವ ಇರು ಪಡ್ಡು?
ಏ ಯವ್ವ, ಕೇಳ್ತಿಯಲ್ಲ ಬೇಯವ್ವ, ಬಾಯಾಗಿಟ್ರೆ ಕರ್ಗಂಗಾಗ್ಯಾವ ನೋಡು. ಹಾಂ, ಅಲ್ಲ, ಇಂಥ ಪಡ್ಡು ನಾ ಎಲ್ಲೇ ತಿಂದಿದ್ದಿಲ್ಲ ಬಿಡು. ಹೋಟೆಲ್ನಾಗ ತಿಂದಿನಂದ್ರೂ ಇಂಥ ಪಡ್ಡು ತಿಂದಿದ್ದಿಲ್ಲ ಬಿಡು. ಏನು ಮಸ್ತ್ ಆಗ್ಯಾವ ಜಾಮೂನ್ ಮಾತ್ರ, ಅಗ್ದಿ ಸೂಪರ್ ಆಗ್ಯಾವ ನೋಡು. ಹಾಂ, ಬಾಯಾಗಿಟ್ರೆ ಕರಗ್ಲಕತ್ತಾವ ಜಾಮೂನ್, ಸೂಪರ್ ಸೂಪರ್ ಆಗ್ಯಾವ ಬಿಡು. ಜಯ, ಭಾರಿ ಮಾಡ್ತಿ ಬಿಡು ಅಡ್ಗೆ. ಹಾಂ.
ಯವ್ವ, ಗಂಗಾಳ ನೋಡಿದ್ರೆ ನಾಲ್ಗೆ ನೀರು ಸೋರ್ಲಕತ್ತಾವಲ್ಲೋ ಯವ್ವ, ಎಟ್ಟರ ಚಂದ ಕಾಣಕತ್ತಾವ, ಕೆಂಪಗಾಗದವ ಅಗ್ದಿ ಪಡ್ಡು. ಕೊಡ್ತಾಳ ನನಗೆ?
ಅಲ್ಲ, ಮೊದ್ಲ ಹೊಟ್ಟೆ ಕಿಸ್ತೈತಿ ಅಂತದ್ರಾಗ ಇವ ನನ್ನ ಮುಂದೆ ಕೂತಿತ್ತ ನೋಡು ಗಂಡನ. ಅಲ್ಲ, ಒಂದು ಮಾತು ಕರಿಬೇಕನ್ನಂಗಿಲ್ಲ ನೋಡಿವ ನನಗ. ರೀ ರೀ.
ಏನಾಗಿರ್ಜಿ ನಿಂದು?
ಅಲ್ರಿ, ಹೊಟ್ಟೆ ಹಸೈತಿ, ನಾನು ಇಲ್ಲ ಕೂತೀನಿ, ಒಂದೇಟ್ ಕರಿಬೇಕನ್ನಂಗಿಲ್ಲಲ್ರಿ ನನಗ್. ಬಿಡ್ರಿ ಪಾಪ, ನಿಂಗ ಬಂದಾಳ, ನಿಂಗ ಒಂದ್ ನಾಲ್ಕು ಪಡ್ ಹಾಕೊಂಬ ಅಂತ ಹೇಳಕ್ಕಾಗಲ್ಲೇನ್ರಿ ನಿಮಗ? ಅತ್ತಿ, ನೀವರ ಹೇಳ್ಬೇಕಿಲ್ರಿ. ಅಲ್ಲ, ಈಗ ಹಿಂಗ ಅನ್ರಿ ಕಲ್ತಿದ್ದು, ಇದ ಅನ್ರಿಕಿನ ಸಂಸ್ಕಾರ. ಇಲ್ಲಿ ನೋಡ್ರಿ ಗಿರ್ಜಕ್ಕ, ನೀವು ನನ್ನ ಸಂಸ್ಕಾರ ಬಗ್ಗೆ ಮಾತಾಡಕ್ ಬರಬೇಡ್ರಿ ಏನ್ರಿ. ನನಗೆ ಗೊತ್ತೈತ್ರಿ ಎಲ್ಲ, ಯಾರಿಗೆ ಏನ್ ಮಾಡ್ಬೇಕು, ಹೆಂಗ್ ಕೊಡ್ಬೇಕು, ಹೆಂಗಿಲ್ಲ ಅಂತ ಹೇಳ್ಕಿಸಿದ್ರೆ. ಅಲ್ರಿ, ನಮ್ಮ ಮನೆಗೆ ಹೇಳ್ಕೊಟ್ಟಾರಮ್ಮ, ಮೊದಲ ಮನೆ ಗಂಡಸರು ತಿನ್ಬೇಕು, ಆಮೇಲೆ ಮನೆನ ಹಿರಿಯರು ತಿನ್ಬೇಕು, ಆಮೇಲೆ ಹೆಂಗಸರು ಉಳ್ದೋರ್ ತಿನ್ಬೇಕು. ಇದು ನಮ್ಮ ಮನೆ ಪದ್ಧತಿ ರೀ. ನಮ್ಮ ಮನೆಗೆಲ್ಲ ಹೇಳ್ಕೊಟ್ಟಾರ್ರಿ. ನೀವೇ ನನಗೆ ಅದ್ರ ಬಗ್ಗೆ ಹೇಳಕ್ ಬರಬೇಡ್ರಿ. ವಾ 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 ವಾ, ಅಗ್ದಿ ಸೂಪರ್ ಹೇಳಿದೆ ನೋಡಿ ಜೈ. ಅಲ್ಲ, ಇಟ್ಟೆಲ್ಲ ಬುದ್ಧಿ ಇದಕ್ಕೆಲ್ಲ ಇರ್ಬೇಕು. ಇದಕ್ಕೆಲ್ಲರ ಅಂತದು ಎಲ್ಲ ಗೊತ್ತಿತ್ತಂದ್ರ ಇದು ಯಾಕೆ ಹಿಂಗಿರ್ತಿತ್ತು ಒಂಟಿಗೆ ಹೋಗಿ ಹಂಗ. ನಡಿ ನಡಿ, ಈಕಿನ ಏನು ತಂದಿದಿ ಹೋಗು, ನನಗೆ ಒಂದು ಪ್ಲೇಟ್ ಹಾಕೊಂಬ, ನಾನು ಬಡ ಬಡ ತಿಂದ ಕೇಸಿಂದ್ರ ಹೋಗಿ ಒಂದೇಟ ಸಗಣಿ ಗಿಣಿ ಬಳದ್ ಬರ್ತೀನಂತ. ಹ್ಞೂ ರೀ ಅತ್ತಿ, ಆತು ತಗೋರಿ, ತೊಗೊಂಬಂದು ಕೊಡ್ತೀನಂತ್ರಿ. ಮಾವರ, ನಿಮಗೆ ಇನ್ನೊಂದು ಎರಡು ಜಾಮೂನ್ ತರ್ಲೇನ್ರಿ? ಮಿಟಕ್ಲಾಡಿ, ಜಾಮೂನ್ ತರ್ಲೇನ್ರಿ, ಜಾಮೂನ್ ತರ್ಲೇನ್ರಿ. ನಿನ್ನ ಗಂಡಂಗೆ ನೀನ ಮಾಡ್ಕೊಟ್ಟಿದ್ರ ನಿನ್ನ ಗಂಡ ಯಾಕೆ ನಿನಗೆ ಬಿಡು ಮನೆ ಬಿಟ್ಟು ಓಡಿಸ್ತಿದ್ದ? ಇಲ್ಲಿ ಬಂದು ನನ್ನ ಗಂಡ ಕೇಳಕತ್ತ ಜಾಮೂನ್ ತರ್ಲೇನ್ರಿ ಅತ್ತ ಜಾಮೂನ್. ಮಾರ್ಯಾಗ ನಮ್ಮ ಮೆಟ್ಟು ಸಿಗಿಸ್ಲಿ, ಎಲ್ಲಿ ಮುಂದೆ ಒಕ್ಕರ್ಸ್ಕೊತಾಯ ಇದು ನನಗೆ. ಯವ್ವ, ಅದೇನ್ ತರ್ಬೇಕಂದಿದಿ? ಬಡ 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 ತಂದು ಹಾಕಿಸಿಂದ್ರ ನಮಗೊಂದು ಇಟ್ಕೊಡು, ಹೊಟ್ಟಿ ಕಿಸ್ತೈತಿ ಮುಂದೆ ಹಿಡಿದು. ಹಾ, ಕೊಡ್ತೀನಿ ತಗೋರಿ. ಅತ್ತಿ, ನೀವು ಕುಂದ್ರಿ, ಇಲ್ಲ ಸೋಫಾ ಮ್ಯಾಗ ಕುಂದ್ರಿ, ತಗೊಂಬಂದು ಕೊಡ್ತೀನಿ ರೀ ನಿಮ್ಗೆ ಒಂದು ಪ್ಲೇಟ್, ತಿನ್ನಾಕತ್ತಿರತ್ರಿ. ಆತ್ ಬಾ, ತಗೊಂಡ್ ಬಾ, ಲಗುನ್ ಲಗುನ್ ತಗೊಂಡ್ ಬಾ, ತಿನ್ ತಿನ್ ತಿಂದು ಹೋಗ್ತೀನಿ ನಾನು.
ಅವರ.